ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಮತ್ತು ಪುತ್ರ ಚಿದಾನಂದ ಸವದಿ ವಿರುದ್ಧ ಡಿಸಿಸಿ ಬ್ಯಾಂಕ್ ಯುನಿಯನ್ ಅಧ್ಯಕ್ಷರ ಮೇಲೆ ಹಲ್ಲೆ ಆರೋಪ. ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಹಾಗೂ ಅವರ ಪುತ್ರ ಚಿದಾನಂದ ಸವದಿ ಅವರು ಡಿಸಿಸಿ ಬ್ಯಾಂಕ್ ಯುನಿಯನ್ ಅಧ್ಯಕ್ಷರ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಹಲ್ಲೆಯಲ್ಲಿ ಗಾಯಗೊಂಡಿರುವ ಸಿಬ್ಬಂದಿ ನೇರವಾಗಿ ಲಕ್ಷ್ಮಣ ಸವದಿ ಮತ್ತು ಅವರ ಪುತ್ರರನ್ನೇ ಆರೋಪಿಸುತ್ತಿರುವ ನಡುವೆಯೇ ಸವದಿ ಅವರು ಎಲ್ಲ ಆರೋಪಗಳನ್ನು ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಖಾಸಗಿ ಆಸ್ಪತ್ರೆಯಲ್ಲಿ ತಲೆಗೆ ಗಂಭೀರ ಗಾಯಗಳೊಂದಿಗೆ ಚಿಕಿತ್ಸೆ ಪಡೆಯುತ್ತಿರುವ ನಿಂಗರಾಜ್ ಕರೆನ್ನವರವರು ಬೆಳಗಾವಿ ಡಿಸಿಸಿ ಬ್ಯಾಂಕ್ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರಾಗಿದ್ದಾರೆ. ನಿನ್ನೆ ಯೂನಿಯನ್ ಅಧ್ಯಕ್ಷ ನಿಂಗರಾಜ್ ಕರೆನ್ನವರವರು ಅಥಣಿ ತಾಲೂಕಿನ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಅವರ ನಿವಾಸಕ್ಕೆ ತೆರಳಿದ್ದ ವೇಳೆ ಅಚಾನಕ್ ಗೊಂದಲ ಉಂಟಾಗಿದೆ. ಈ ಸಂದರ್ಭದಲ್ಲಿ ನಿಂಗರಾಜ್ ಕರೆನ್ನವರ್ ಅವರು ತಮ್ಮ ಮೇಲೆ ಲಕ್ಷ್ಮಣ ಸವದಿ ಹಾಗೂ ಅವರ ಪುತ್ರ ಚಿದಾನಂದ ಸವದಿ ಹಲ್ಲೆ ನಡೆಸಿದ್ದಾರೆ ಎಂದು ನೇರವಾಗಿ ಆರೋಪಿಸಿದ್ದಾರೆ. ಆರೋಪಿಗಳ ವಿರುದ್ಧ ತಕ್ಷಣವೇ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿರುವ ಅವರು, ತಮ್ಮದೇ ರಕ್ತದಿಂದ ಮಸುಕಾದ ಸ್ಥಿತಿಯ ವಿಡಿಯೋವನ್ನು ದಾಖಲಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಈ ಘಟನೆಯಿಂದ ಬೆಳಗಾವಿ ಜಿಲ್ಲೆಯ ರಾಜಕೀಯ ಹಾಗೂ ಸಹಕಾರಿ ವಲಯದಲ್ಲಿ ಭಾರಿ ಚರ್ಚೆ ಮತ್ತು ಉದ್ವಿಗ್ನತೆ ಉಂಟಾಗಿದ್ದು, ಪ್ರಕರಣದ ಕುರಿತು ಮುಂದಿನ ತನಿಖೆ ನಡೆಯುತ್ತಿದೆ. ಇಂತಹ ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. ಚಾಂಗಭಲ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಚಾಂಗಭಲ ನ್ಯೂಸ್ ಅಥಣಿ ಪ್ರತಿನಿಧಿ ಕಿರಣ್ ಪಾಟೋಳೆ. ಕಿರಣ್ ಪಾಟೋಳೆ.
ಅಧ್ಯಕ್ಷರಾದ ನಿಂಗರಾಜ್ ಕರಣ್ಣವ್ರವರು ಸೌದಿ ಸಾಹೇಬ್ರ ಮನೆಗೆ ಮಾತಾಡ್ಲಿಕ್ಕೆ ಅಂತ ಹೋದ್ರು. ಹೋಗಿ ಹೆಜ್ಜೆ ಇಡೋ ತಕ್ಷಣ ಅವರ ಅವಾಚ್ಯ ಶಬ್ದಗಳಿಂದ ಬೈದ್ರು. ಬೈದ ತಕ್ಷಣ ಅವರು ಆಮೇಲೆ ಅವರ ಮಗ ಹಾಗೂ ಅವರ ಕಾರ್ಯಕರ್ತರು ಕೂಡಿ ನಮ್ಮ ನಾಲ್ಕು ಜನ ಸಿಬ್ಬಂದಿಗಳಾದ ಮಾಬಲ್ ಪಾಟೀಲು, ಬಸವರಾಜ್ ಕಮತ್ಗಿ ಅವರು, ಆಮೇಲೆ ಅಭಯ್ ಲಕಡಿ ಅವರು, ಇವ್ರನ್ನೆಲ್ಲರನ್ನು ಹಿಗ್ಗಾಮುಗ್ಗಾವಾಗಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದಾರೆ. ಇದು ನೌಕರ ಒಕ್ಕೂಟದ ಅಧ್ಯಕ್ಷದಾರು ಮತ್ತು ಅವರು ಹೋಗಿ ಮಾತಾಡಕ್ಕೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಮಾತಾಡೋರು ಅಟ್ಲೀಸ್ಟ್ ಮಾತಾಡಬೇಕು. ಅದು ಬಿಟ್ಟು ಗುಂಡಾವರ್ತನೆಯನ್ನು ಮಾಡಿ ಅವ್ರಿಗೆ ಹೆಂಗೆ ಬೇಕಾದಂಗೆ ಹೊಡ್ತಾರೆ. ಅದು ಆಲ್ರೆಡಿ ಫೋಟೋ ವೈರಲ್ ಆಗೈತಿ ಸಾಮಾಜಿಕ ಜಾಲತಾಣಗಳಲ್ಲಿ. ಆಮೇಲೆ ಅವರು ಇದನ್ನ ಯಾವ ಕಾರ್ಯಕ್ಕಾಗಿ ಮಾಡಿದಾರೆ ಅಂದ್ರೆ, ನಮ್ಮ ಬ್ಯಾಂಕಿನ ಅಧ್ಯಕ್ಷರು 10 ವರ್ಷ ಆದ್ರೆ ಆದ ಒಂದೇ ಒಂದೇ ಜಾಗದಲ್ಲಿ ಕಾರ್ಯನಿರ್ವಹಿಸೋರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದ್ರಾಗ ಅವ್ರು ಹಳೆಯದಾನು, ಅವ್ರು ಹಳೆಯನ್ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ನಮ್ಮ ಒಕ್ಕೂಟದ ಅಧ್ಯಕ್ಷರ ಕಾರಣ ಅದಾರ ಅಂತೇಳಿ ಈ ಕೆಲಸವನ್ನು ಮಾಡಿದಾರೆ. ಇದಕ್ಕೆ ನೇರ ಹೊಣೆ ಸೌದಿಯವರು, ಸೌದಿಯವ್ರ ಮಗನ ಅದಾರ.
ಇನ್ನು ಮುಂದಿನ ನಿರ್ಧಾರ ಏನ್ ನಿಮ್ದು?
ನಮ್ಮ ಮುಂದಿನ ನಿರ್ಧಾರ, ಅವರು ನಮ್ಮ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಅಚಲ ಇರ್ತೈತಿ.
ತಮಗೆ ಪೊಲೀಸರು ಸಹಕಾರ ಕೊಡ್ತಾ
ನಮ್ಮ ಪ್ರೊಟೆಸ್ಟ್ ಅಂತ ಇದೆ.
ಸರ್, ಆ ಪೊಲೀಸರ ಸಹಕಾರ ಕೊಡ್ತಾ ಇಲ್ಲ ಅಂತ ಬರೀ ಹೇಳ್ತಾ ಇದ್ರೆ ಏನಾಗ್ತಾ ಇದೆ ಅದು?
ಪೊಲೀಸರು ನಮಗೆ ಪೊಲೀಸರು ಕಂಪ್ಲೇಂಟ್ ಕೊಡಾಕ ನಮ್ಮ ಮ್ಯಾಗ 7 PCR case ಹಾಕತ್ತಾರ.
ಹಾ ರೀ.
ಪೊಲೀಸರು ಅವ್ರು ಶಾಸಕರು ಅದಾರ ಅಂತ ಅವ್ರು ಹೇಳಿದಂಗ ಕೇಳತ್ತಾರ.
ಈಗ ಪೊಲೀಸರ ವಿರುದ್ಧ ತಾವೇನ್ ಕ್ರಮ ಕೈಗೊಳ್ಬೇಕಂತೀರಿ ಸರ್?
ನಾವು ಪೊಲೀಸರು ಕ್ರಮ ತಗೊಳಕ ನಾವು ರಾಜ್ಯ ಮಟ್ಟದ ನಿರ್ದೇಶಕರು ಅದಾರ ಅವ್ರ, ಲಿಂಗರಾಜ್ ಕನ್ನಣ್ಣವ್ರವ್ರು. ಅವ್ರು ಬೇಕಾದ್ರೆ ತಲೆಗೆ ಹೊಡೆದು ಬೇಕಾದ್ರೆ ರಕ್ತಸ್ರಾವ ಆಗಿ ಆಲ್ರೆಡಿ ಅಡ್ಮಿಟ್ ಆಗಿದಾರ ಅವ್ರು. ಈಗ ಅವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಇದ್ರು? ಈ ಸೌದಿ ಅವ್ರು ಇದುವರೆಗೂ ಒಬ್ಬ ಎಂಪ್ಲಾಯ್ ಅಂತ ಹಾಸ್ಪಿಟ್ಲ್ಗೂ ಬಂದಿಲ್ಲ. ಮರ್ಡರ್ ವಿಚಾರ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಯಾರು ಜವಾಬ್ದಾರಿ? ಇವ್ರು ಹಾಸ್ಪಿಟ್ಲ್ಗೂ ಬಂದಿಲ್ಲ. ಅಷ್ಟೇನಾದ್ರೂ ಮನೆಗೆ ಬಂದವ್ರನ್ನ ಹಾಸ್ಪಿಟಲ್ ಕಳಿಸ್ಬೇಕಲ್ಲ ಇವ್ರು. ಅದು ಬಿಟ್ಟು ಬೆಳಗಾವ್ ಓಡಿ ಹೋದ್ರೆ ಏನಾಯ್ತು? ಶಾಸಕರವ್ರು ಅವರು ಒಬ್ಬ ಅಥಣಿ ಪ್ರಜೆ ಅದಾರ, ಅಥಣಿ ಅವರು ಒಬ್ರ ಅವ್ರಿಗೆ ಓಟ್ ಹಾಕಿದಾರ. ಆಮೇಲೆ ನಮ್ ಡಿಸಿಸಿ ಬ್ಯಾಂಕ್ ನ ನೌಕರ ಅಧ್ಯಕ್ಷ ಅದಾರ. ಅವ್ರ ಜವಾಬ್ದಾರಿ ಇತ್ತಂದ್ರ ಅವ್ರನ್ನ ಹಾಸ್ಪಿಟಲ್ ತೋರಿಸಿ ಜವಾಬ್ದಾರಿ ಆಗ್ತೆ ಕಳಿಸ್ಬೇಕಾಗಿತ್ತು. ಶಾಸಕರು ಇದ್ದಂತ ಜವಾಬ್ದಾರಿ ಇತ್ತಂತ ವ್ಯಕ್ತಿ ಈ ರೀತಿ ಮಾಡೋದು
ಶಾಸಕರ ಸರ್, ಬೆಳಗ್ಗೆ ಅವರು ಒಂದು ಸ್ಪಷ್ಟೀಕರಣ ಕೊಟ್ಟರು, ಇದು ನಮಗೆ ಸಂಬಂಧ ಇರ್ಲಾರ್ದ ವಿಷಯ, ಹೊರಗೆ ಹೊರಗೆ ಬೇರೆ ಇಲ್ಲ ಇಲ್ಲ ಸರ್, ಸರ್ ಒಂದ್ ಸೆಕೆಂಡ್.
ಸರ್?
ಅವ್ರು ಈ ತರ
ಸರ್ ಸರ್ ಒಬ್ರ ಹೇಳಿ, ಒಬ್ರ ಹೇಳಿ.
ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ ಅದಕ್ಕೆ?
ಸರ್ ಸಂಬಂಧ ಡಿಸಿಸಿ ಬ್ಯಾಂಕ್ ನಿರ್ದೇಶಕ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಹಂಗೇನ್ ಸಂಬಂಧ ಇಲ್ಲ ಅನ್ನತ್ತಾರಲ್ಲ. ಇವತ್ತು ಇಲ್ಲೇ ಕುಂಡಿರ್ತೇವೆ, 1 ಗಂಟೆ ಆಗ್ಲಿ 2 ಗಂಟೆ ಆಗ್ಲಿ ಇಲ್ಲಿ ಬರ್ರಿ ಅಂತ ಹೇಳಿ. ನೀವು ಇರ್ರಿ ಮಾತಾಡೋನು, ನೀವು ಬರ್ರಿ ಮಾತಾಡೋನು, ಪ್ರೆಸ್ ಮೀಟ್ ಕರೀರಿ ಸರ್.
ಪ್ರೆಸ್ ಮೀಟ್ ಕರೀರಿ, ಅವ್ರನ್ನ ನಮ್ಮನ್ನ ಎದ್ರ ಬದ್ರ ಮಾತಾಡೋಣ.
ಸತ್ಯ ಯಾವಾಗ್ಲೂ ಕೈ ಆಗಿರ್ತದೆ, ಎದ್ರ ಬಂದ್ರೆ ಗೊತ್ತಾಕೈತಿ. ರಾಜಕೀಯ ಮಾಡಂಗಿಲ್ಲ ನಾವು, ಎಂಪ್ಲಾಯೀಸ್ ನಿಯತ್ತಾಗಿರೋರು. ನಾವೇನ್ ಅದನ್ನು ಮಾಡಿಲ್ಲ. ಅವ್ರ ಹಳ್ಯಾಗ ಅನ್ಯಾಯ ಆಗೈತೆ ಅಂತೇಳಿ ಈ ರೀತಿ ಹಲ್ಲೆ ಮಾಡುದು.
ಬೇರೆ ಎಂಪ್ಲಾಯ್
ಅವರು ಬೇಕಾದಂಗ ಗುಂಡಾವರ್ತನೆ ಅಂತಾರ. ಅಥಣಿ ಒಳಗ ಅವ್ರ ಏನ್ ಮಾಡತ್ತಾರ? ಗುಂಡಾವರ್ತನೆ ಮಾಡತ್ತಿಲ್ಲ. ಮನಿಗ ಅವ್ರ ಮನ್ಯಾಗ ಕರಿಸಿ ಬಡ್ದಾರ ಅಂದ್ರೆ ಏನರ್ಥ? ಅಥಣಿ ಒಳಗೆ ಸ್ವತಂತ್ರ ಇಲ್ಲ, ಅಥಣಿ ಒಳಗೆ ಸ್ವತಂತ್ರ ಏನ ಇಲ್ಲ.
ಸರ್, ಇವಾಗ ಏನ್ ಪ್ರಕರಣ ದಾಖಲಾಯ್ತಾ ಹೇಗೆ ಸರ್?
ಅಲ್ಲ, ಅಲ್ಲಿ ಸ್ವತಂತ್ರ ಇಲ್ಲ, ಇಲ್ಲಿ ಸ್ವತಂತ್ರ ಇಲ್ಲ ಅಂತಾರ. ಅಥಣಿ ಒಳಗೆ ಸ್ವತಂತ್ರ ಇಲ್ಲ. ಮತ್ತೆ ಇದುವರೆಗೂ ಯಾವ ಪೊಲೀಸ್ ಅಧಿಕಾರಿ ಆಕ್ಷನ್ ತಗೊಂಡಾನು ಹೇಳ್ರಂಗಾರ?
ಸರ್, ಈಗ ಕರಣ್ ಅವರು ಬೆಳಗ್ಗೆ ಏನ್ ಮಾತಾಡ್ಲಿಕ್ಕೆ, ಯಾವ ವಿಷಯ ಚರ್ಚೆ ಮಾಡ್ಲಿಕ್ಕೆ ಹೋಗಿದ್ರು ಅಂತ ಇನ್ನೂ ತನಕ ಗೊತ್ತಾಯ್ತಾ ಇಲ್ಲ.
ಅದೇ ಸರ್, ಟ್ರಾನ್ಸ್ಫರ್ ವಿಷಯದಾಗ ನಮ್ಮ ಹೆಸರು ಒಕ್ಕೂಟದ ಹೆಸರು ಕೆಡ್ಸಾತಿದ್ರು. ಬರ್ರಿ, ಅದ್ರ ಇನ್ನೊಂದಿಬ್ರು ಎಂಪ್ಲಾಯ್ ಅದಾರ, ಅವ್ರು ಇಲ್ಲಿ ಬಂದಿಲ್ಲ. ಯಾಕಂದ್ರೆ ಅವ್ರು ಚೇಲಾಗಳು ಅದಾರ. ಅವ್ರು ಬಂದ್ರ ಅವ್ರು ಬಂದ್ ಬೈಲಾಗ್ತೈತೆ ಅಂತೇಳಿ ಇಲ್ಲಿ ಬಂದಿಲ್ಲ. ಅವ್ರನ್ನ ಕರ್ಕೊಂಡ ಅವ್ರ ಮುಂದೆ ಎದ್ರ ಬದ್ರ ಬಗೆಹರ್ಸೋಣ ಅಂತ ಕರ್ಕೊಂಡ ಮಾತಾಡಕ್ ಹೇಳಿ ಕರ್ಸಿದಾರ ಅವ್ರು.
ಹೇಳಿ ಕರ್ಸಿದಾರೆ. ಇದು ಪ್ರೀ ಪ್ಲಾನ್ ಆಗಿ ಮಾಡಿದಾರೆ, ಪ್ರೀ ಪ್ಲಾನ್ ಆಗಿ ಮಾಡಿದಾರೆ.
ನೀವ ಮಾಡಿದಾರೆ ಅಂತೇಳಿ ಪ್ರೀ ಪ್ಲಾನ್ ಆಗಿ ಮಾಡಿ ಎಲ್ಲ ಮರ್ಡರ್ ಮಾಡುವ ಲೆವೆಲ್ಗೆ ಹೋಗಿದಾರ ಅವ್ರು.
ಮರ್ಡರ್ ಮಾಡಕ್ ಲೆವೆಲ್ಗೆ. ಹಾ,
ಇದಕ್ಕೆ ಯಾರು ನ್ಯಾಯ ಕೊಡಿಸ್ತಾರೆ? ಡಿಸಿಸಿ ಬ್ಯಾಂಕಿಂಗ್ ಎಂಪ್ಲಾಯಿಗೆ ನ್ಯಾಯ ಸಿಗುದಿಲ್ಲ. ಮತ್ತ ಅಲ್ಲ, ಡಿಸಿಸಿ ಬ್ಯಾಂಕ್ ನೌಕರ ಒಕ್ಕೂಟ ಏನೈತೆ ಅಂತ ತೋರ್ಸಬೇಕಲ್ಲ. ಒಬ್ಬ ಎಂಪ್ಲಾಯ್ ಐತಿ, ನಾಳೆ ಎಲ್ಲಾರು ಹತ್ತನೇ ಹಿಂಗ ಮಾಡ್ರಂದ್ರ ಎಲ್ಲಾ ತಾಲೂಕ್ನಾಗ ಹಿಂಗ ಮಾಡ್ರ ನಾವ್ ಎಲ್ಲಿ ಹೋಗುನು?
ಸರ್, ಇವಾಗ ಏನ್ FIR ಆಯ್ತಾ ಹೇಗೆ ಸರ್?
ನೋಡ್ರಿ, ಒಂದೇ ಹೇಳ್ತಾನೆ, ಗೌರ್ಮೆಂಟ್ ಹಾಸ್ಪಿಟಲ್ ಹೋದಾಗು ಆ ಹಾಸ್ಪಿಟಲ್ ಡಾಕ್ಟರ್ ವ್ಯಕ್ತಿ ಕುಡಿದಂತ ವ್ಯಕ್ತಿ ಕುಡಿತಾನಂತೇಳಿ ಹೇಳ್ತಾರಂದ್ರೆ ಇವ್ರಂತ ನೀಚಗಳು ಡಾಕ್ಟರ್. ಅವ್ನ್ ಸೋಡಾ ಸಾಫ್ಟ್ ಡ್ರಿಂಕ್ ಕುಡಿಯಾಕ, ಸಾಫ್ಟ್ ಡ್ರಿಂಕ್ಸ್ ಕುಡಿಯಾಕ ವಿಚಾರ ಮಾಡುವಂತ ವ್ಯಕ್ತಿ ಅವ್ನ್ ಕುಡಿದ್ ಬಂದಾನ ಅಂತೇಳಿ ರಿಪೋರ್ಟ್ ಕೊಡ್ತಾರಂದ್ರ ಇವ್ರ ಹೆಂಗ ಕೆಲಸ ಮಾಡ್ತಾರ್ರಿ?
ಈಗೇನು FIR ಪ್ರಕರಣ ದಾಖಲಾಯಿತು ಸರ್, ಹೇಗಾಯ್ತು
ಡಾಕ್ಟರ್ ಮ್ಯಾಗು ಇದನ್ನ DHO ಅವರು ಸೂಕ್ತ ಕ್ರಮ ತಗೋಬೇಕು. ಡಾಕ್ಟರ್ ಮ್ಯಾಗು ಅವ್ರಿಗೆ ಯಾವುದೇ ರೀತಿಯಾದ ಸರಿಯಾದ ಟ್ರೀಟ್ಮೆಂಟ್ ಕೊಟ್ಟಿಲ್ಲ.
ಸರ್? ಈಗ ಪ್ರಕರಣ ದಾಖಲಾಗಿದೆ, ಹೇಗಾಗಿದೆ ಸರ್?
ಪ್ರಕರಣ ದಾಖಲೆ ಮಾಡ್ಕೊಂಡಿಲ್ಲ. ಸ್ಟೇಷನ್ಗೆ ಹೋದ್ರು, ಏನ್ ಹಂಗ್ ಮಾಡ ಹಿಂಗ್ ಮಾಡ, ಇವ್ರ ಮ್ಯಾಗ ವಾಪಸ್ ಕಂಪ್ಲೇಂಟ್ ಮಾಡ್ಕೊಂಡಾರ. 7 PCR case ಇವ್ರ ಮ್ಯಾಗ ಮಾಡಿದಾರೆ. ಮತ್ತೆ ಈ ಸದ್ಯ ಹೋಗ್ರಿ ನೀವು, ಅವ್ರ ಮನಿ ಮುಂದೆ 100 1000 ಮಂದಿ ಕೂಡ್ಸಿದಾರ. ಕೂಡ್ಸೋ ಅವಶ್ಯಕತೆ ಏನಿತ್ತು? ಮನುಷ್ಯ ತಪ್ಪು ಮಾಡಿಲ್ಲ ಅಂದ್ರ, ಮನುಷ್ಯ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಮಂದಿ ಕೂಡ್ಸ್ಬೇಕ?
ಗುಂಡಾಗಿರಿ ಮಾಡಕ ಸರ್, ನಿನ್ನೆ ನಿನ್ನೆ ತಾನೇ SP ಅವರು ಹೊಸದಾಗಿ ಬಂದಿದ್ರು, ರಾಜ್ಯ ಸಂಧಾನಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಈಗೇನಾದ್ರು SP ಅವ್ರು ಬರೋವರೆಗೆ ಇಲ್ಲೇ ಇರ್ತೀರಾ, ಹೇಗೆ ಸರ್?
ಅವ್ರು ಬರ್ತಾರಂದ್ರೆ ನಾವ್ ಇರ್ತೇವೆ. SP ಸಾಹೇಬ್ರು ಬರ್ತಾರಂದ್ರ ನಾವ್ ಇಲ್ಲೇ ಕುಂಡಿರ್ತೇವೆ.
ನಾವು ಆಲ್ರೆಡಿ SP ಅವ್ರಿಗೆ ಇದನ್ನ ಎಲ್ಲ ಲಿಖಿತವಾಗಿ ಕೊಟ್ಟೇವಿ.
ಆತನಿ ಆಲ್ರೆಡಿ SP ಅವರಿಗೆ ಲಿಖಿತವಾಗಿ ಕೊಟ್ಟಿದ್ದೇವಿ. 12:30ಗನ ಕೊಟ್ಟಿದ್ದೇವಿ. ಅವ್ರ ವಿಷಯ ಮುಟ್ಟೈತಿ. ಅಲ್ಲಿಂದ ಇವ್ರಿಗೂ ಬಂದಿರ್ತೈತಿ ವಿಷಯ. ಕಂಪ್ಲೇಂಟ್ ತಗೊಳಕಬೇಕು, FIR ಆಗಾಕಬೇಕು, ನಮಗ್ ನ್ಯಾಯ ಸಿಗಾಕಬೇಕು.
ಓಕೆ ಸರ್, ತಮ್ಮ ಹೆಸರು?
ಬೇಕು.
ತಮ್ಮ ಹೆಸರು?
ಆನಂದ್ ಪಾಟೀಲ್ ಅಂತ ಇನ್ನೇನು ಉಪಾಧ್ಯಕ್ಷ.
Okay sir, thank you sir, thank you.